ನೀವು ನೋಡ್ತಾ ಇದ್ದೀರಾ Bhavana Tv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ಬಂಧು ಭಗಿನಿಯರೇ, ಮುಂಜಾನೆಯ ಮಾತಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಭಾವನಾ ವಾಹಿನಿಯವರು ಈ ಮುಂಜಾನೆಯ ಮಾತಿನ ಮೂಲಕವಾಗಿ ನಿಮ್ಮ ಮನವನ್ನು, ಅದೇ ರೀತಿಯಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಒಂದು ಕಾಯಕವನ್ನು ಕೈಗೊಂಡಿದ್ದಾರೆ. ಕಾಯಕ ಎಂದ ಕೂಡಲೇ ನನಗೆ ನೆನಪಾದದ್ದು ಬಸವಣ್ಣ. ಕಾಯಕವೇ ಕೈಲಾಸ ಎನ್ನುವ ಮಾತಿಗೆ ಒಂದು ಮಹಂತ್ ಮಂತ್ರದ ಮಹತ್ವವನ್ನು ನೀಡಿದ ಒಬ್ಬ ಶರಣ ಬಸವಣ್ಣ. ಆತನ್ನು ಬಸವೇಶ್ವರ ಎಂದು ಕರೆಯುತ್ತಾರೆ, ಆತನ ಶರಣ ಶ್ರೇಷ್ಠ ಎಂದು ಕರೆಯುತ್ತಾರೆ, ವಚನ ಕ್ರಾಂತಿಯ ಅದ್ವೈರು ಅಂತಲೂ ಕರೀತಾರೆ. ಅರಿತರೆ ಶರಣ, ಮರೆತರೆ ಮಾನವ ಎನ್ನುವ ಒಂದು ಮಾತನ್ನ ಹೇಳಿದ ಮಹಾಯೋಗಿ ಬಸವೇಶ್ವರ. ಅವರು ಕೂಡಲ ಸಂಗಮದಿಂದ, ಅವರು ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿದರು. ಅವರ ತಂದೆ ಆಮೇಲೆ ಕೂಡಲ ಸಂಗಮಕ್ಕೆ ಬಂದು ಅಲ್ಲಿ ಐಕ್ಯರಾದರು ಅನ್ನೋದನ್ನು ನಾವು ಕೇಳ್ತೀವಿ. ಬಸವನ ಬಾಗೇವಾಡಿ, ಕೂಡಲ ಸಂಗಮ ಎಲ್ಲ ಸಮೀಪದಲ್ಲಿದೆ. ಕಲ್ಯಾಣ ಬೀದರ್ದಲ್ಲಿದೆ, ದೂರದಲ್ಲಿದೆ. ಬಸವಣ್ಣನ ತಂದೆ ಬ್ರಾಹ್ಮಣ ಮಾದರಸ, ತಾಯಿ ಮಾದಲಾಂಬೆ. ಬಾಲಕನಾದಂಥ ಬಸವನಿಗೆ ಬ್ರಾಹ್ಮಣ ನಿಯಮಾವಳಿಯಂತೆ ಗರ್ಭಾಷ್ಟಮದಲ್ಲಿ, ಅಂದರೆ ಎಂಟನೆಯ ವರ್ಷದಲ್ಲಿ ಉಪನಯನಕ್ಕೆ ಸಜ್ಜುಗೊಳಿಸ್ತಾರೆ. ಆದರೆ ಬಾಲಕ ಬಸವಣ್ಣನಿಗೆ ಇದೆಲ್ಲವೂ ಇಷ್ಟವಾಗಿರಲಿಲ್ಲವಾಗಿತ್ತು. ಲೋಕದ ಜನರಲ್ಲಿ ಯಾಕೆ ಇಂಥ ಭಿನ್ನತೆ ಇದೆ, ಯಾಕೆ ಮೇಲು ಕೀಳುಗಳಿವೆ, ಬ್ರಾಹ್ಮಣರು ಕೆಳವರ್ಗದವರನ್ನ ಜೊತೆಗೆ ಮಾತಾಡುವುದಿಲ್ಲ, ಮುಟ್ಟಿಸಿಕೊಳ್ಳುವುದಿಲ್ಲ, ಇದೆಲ್ಲ ಬ್ರಾಹ್ಮಣರ ಮನೆಯಲ್ಲೇ ಹುಟ್ಟಿ ಬೆಳೆದಂಥ ಬಾಲಕ ಬಸವನಿಗೆ ಇಷ್ಟವಾಗಿರಲಿಲ್ಲ. ಅವತ್ತು ಅವನು ಏನು ಮಾಡಿಬಿಡ್ತಾನೆ ಅಂತ ಹೇಳಿದ್ರೆ, ತನಗೆ ಉಪನಯನ ಮಾಡಲಿಕ್ಕೆ ಬಂದಾಗ ಅದನ್ನು ವಿರೋಧಿಸ್ತಾನೆ. ಮತ್ತು ತಂದೆ ತಾಯಿಂದಿರ ಮಾತನ್ನೂ ಧಿಕ್ಕರಿಸಿ ಕಪ್ಪಡಿ ಸಂಗಮಕ್ಕೆ ಹೋಗ್ತಾನೆ, ಅದೇ ಕೂಡಲ ಸಂಗಮ. ಅಲ್ಲೊಬ್ಬರು ಯತಿಗಳಿರ್ತಾರೆ, ಆ ಯತಿಗಳ ಹತ್ತಿರ ಇರ್ತಾನೆ. ಅವರಿಂದ ಆತ ಹಲವಾರು ಬದುಕಿನ ಸತ್ಯಗಳನ್ನು, ಏಕದೇವೋಪಾಸನೆ, ಶಿವನೊಬ್ಬನೇ ನಿಜ, ಅನ್ನುವಂಥ ವಿಚಾರವನ್ನು ತಿಳ್ಕೊಂಡು ಕೊನೆಗೆ ಅಲ್ಲಿ ಲಿಂಗ ದೀಕ್ಷೆಯನ್ನು ಪಡ್ಕೋತಾನೆ. ಇಂಥ ಬಸವಣ್ಣ ಮುಂದೆ ಹನ್ನೆರಡನೇ ಶತಮಾನದಲ್ಲಿ ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡ್ತಾನೆ. ಅವನನ್ನು ಕ್ರಾಂತಿಯೋಗಿ ಬಸವಣ್ಣ ಅಂತ ಕರೀತಾರೆ. ಆತ ಬಿಜ್ಜಳನಲ್ಲಿ ಇರ್ತಾನೆ. ಬಿಜ್ಜಳನಲ್ಲಿ ಅವನು ಭಂಡಾರಿಯಾಗಿರ್ತಾನೆ. ಭಂಡಾರ, ಭಂಡಾರ ಅಂದರೆ ಸಂಪತ್ತು. ಆ ಸಂಪತ್ತನ್ನೆಲ್ಲವನ್ನ ಸರಿಯಾಗಿ ನೋಡಿಕೊಂಡು ಹೊಂದಾಣಿಕೆ ಮಾಡಿ ಅದು ವಿನಿಯೋಗ ಮಾಡುವಂಥವ್ರು. ಆದರೆ ಆತ ಅದಕ್ಕಿಂತ ಹೆಚ್ಚಾಗಿ ಆತ ಒಬ್ಬ ಭಕ್ತಿ ಭಂಡಾರಿ ಆಗ್ತಾನೆ. ಶಿವಶರಣರ ಗೋಷ್ಠಿಯನ್ನು ನಡೆಸ್ತಾನೆ. ಆಮೇಲೆ ಜನರಿಗೆಲ್ಲರಿಗೂ ಅನುಕೂಲವಾದಂಥ ಒಂದು ಹೊಸ ಧರ್ಮವನ್ನೇ ಅಲ್ಲಿ ಉಳ್ಕೊಂಡು ಸೃಷ್ಟಿ ಮಾಡ್ತಾನೆ. ಹನ್ನೆರಡನೇ ಶತಮಾನದಲ್ಲಿ ಕೂಡಲ ಸಂಗಮದಲ್ಲಿ ಅಥವಾ ಎಲ್ಲ ರೀತಿಯ ಶರಣರನ್ನು ಆತ ಸೇರಿಸ್ಕೊಳ್ತಾನೆ. ಓ ಅವನು ಹೇಳ್ತಾನೆ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ಕುಲವೇನೋ ಆವಂದಿರ ಕುಲವೇನೋ ಅಂತ ಆತ ಹೇಳ್ತಾನೆ. ಅದೇ ರೀತಿಯಲ್ಲಿ ನೀವು ಆ ಧರ್ಮ ಈ ಧರ್ಮ ಹೇಳ್ತೀರಲ್ಲ, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮವದೇವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ ಅನ್ನುವಂಥ ವಿಚಾರವನ್ನು ಆತ ಹೇಳ್ತಾನೆ. ನಮ್ಮ ಸಂಸ್ಕೃತದಲ್ಲಿಯೂ ಇದೇ ಮಾತನ್ನು ಹೇಳ್ತಾರೆ ಪೂಜೆ ಮಾಡುವಾಗ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸದಾಶಿವ ತ್ಯಜೇದ್ ಅಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆ. ಈ ದೇಹ ಎನ್ನುವಂಥದ್ದು ದೇವಾಲಯ, ಇದರಲ್ಲಿರುವಂಥ ಜೀವ ಅಥವಾ ಪ್ರಾಣವೇ ಸದಾಶಿವ. ಇದರಲ್ಲಿರುವಂಥ ಅಜ್ಞಾನ ಎನ್ನುವಂಥ ನಿರ್ಮಾಲ್ಯ, ನಮ್ಮಲ್ಲಿರುವ ಅಜ್ಞಾನವನ್ನು ತೆಗೆದು ಸೋಹಂ ಭಾವೇನ್, ಸೋ ಅಹಂ ಸಹ ಅಹಂ, ನಾನು ಆ ದೇವನೇ ಆಗಿದ್ದೇನೆ ಎಂಬ ಭಾವನೆಯಿಂದ ನಾನು ಪೂಜೆ ಮಾಡ್ತೇನೆ. ನಿರ್ಮಾಲ್ಯ ಅಂದರೆ ದೇವರಿಗೆ ನಿನ್ನೆ ಹಾಕಿದ ಹೂವನ್ನು ಕೆಲವರು ಅದೇ ದಿನ ರಾತ್ರಿ ತೆಗಿತಾರೆ, ಕೆಲವರು ಮರುದಿನ ಬೆಳಿಗ್ಗೆ ತೆಗಿತಾರೆ, ಅದಕ್ಕೆ ನಿರ್ಮಾಲ್ಯ ಅಂತ ಹೇಳ್ತಾರೆ. ಹಾಗೆ ನಮ್ಮ ದೇಹದಲ್ಲಿ ಅಜ್ಞಾನವೇ ನಿರ್ಮಾಲ್ಯ. ನಮ್ಮ ಕೆಲವು ವಿಚಾರಗಳು ಹೇಗೆ ಮಾಡ್ತೇವೆ, ಏನು ಮಾಡ್ತೇವೆ, ಯಾಕೆ ಮಾಡ್ತೇವೆ ತಿಳಿಯುವುದೇ ಇಲ್ಲ. ಕೆಲವರು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹೀಗೆ ಹೊಡ್ಕೊಳ್ತಾರೆ. ಏನು ಹೇಳಿ, ದೇವರೇ ನಿನ್ನ ಕೈ ಮುಗಿದು ತಪ್ಪಾಯ್ತು ಅನ್ನೋ ರೀತಿಯಲ್ಲ ಹೇಗೆ. ಇದು ಯಾಕೆ ಅಂದರೆ ಗತಾನುಗತಿಕೋ ಲೋಕಃ ನ ಲೋಕಃ ಪಾರಮಾರ್ಥಿಕ. ಅವನು ಓಡ್ದ ಅಂತ ಇವ್ ಓಡ್ದ, ಇವು ಓಡ್ದ ಅಂತ ಅವನು ಓಡ್ದ, ಯಾಕೆ ಓಡ್ದಿವೆ ಅಂತ ಗೊತ್ತಿಲ್ಲ. ಎತ್ತು ಕರ ಹಾಕಿದೆ ಅಂದರೆ ಹೌದಾ, ನನ್ನ ಕೊಟ್ಟಿಗೆಲಿ ಕಟ್ಟು, ನಂಗೊಂದು ಎರಡು ಸೇರು ಹಾಲು ಕೊಡು, ನಾಳೆ ಗಿಣ್ಣ ಮಾಡ್ಲಿಕ್ಕಾಯ್ತು. ಎತ್ತು ಕರ ಹಾಕತ್ತೋ ಇಲ್ಲೋ ಅನ್ನೋದನ್ನು ವಿಚಾರವೇ ಮಾಡೋದಿಲ್ಲ. ಗತಾನುಗತಿಕೋ ಲೋಕ, ಅವನು ಓಡ್ದ ಅಂತ ಇವನು ಓಡ್ದ ಇವನು. ಆದ್ರಿಂದ ಅವನು ಹೇಳ್ದ, ಈ ದೇಹ ದೇವಾಲಯ, ಇದರಲ್ಲಿರುವಂಥ ಜೀವನೇ ಶಿವ, ನಮ್ಮ ಅಜ್ಞಾನ ಎನ್ನುವಂಥ ನಿರ್ಮಾಲ್ಯವನ್ನು ತೆಗೆದು ಸೋಹಂ, ನಾನೇ ದೇವನಾಗಿದ್ದೇನೆ ಎಂದು ಪೂಜೆ. ನಾನೇ ದೇವನಾಗಿದ್ದೇನೆ ಎನ್ನುವ ಭಾವ ನಮ್ಮೊಳಗೆ ಮೂಡಿದರೆ ನಾವಿನ್ನೊಬ್ಬರಿಗೆ ಕೇಡ್ ಮಾಡೋದಿಲ್ಲ. ದೇವರಿಗೆಲ್ಲರೂ ಕೈ ಮುಗಿತಾರೆ, ಹೋಗಿ ಯಾರಿಗಾದ್ರು ದೇವ್ರಿಗೆ ಬೈತಾರೇನ್ರಿ, ನೀ ಅಂತವ ಇಂಥವ ಹಾಗೆ ಹೀಗೆ ಅಂತ ಬೈಯೋದಿಲ್ಲ. ಇನ್ನು ಕೆಲವು ಸ್ವಾರ್ಥಿಗಳು ಬೈಬೋದು. ನಾವು ದೇವರ ಸ್ವಾರ್ಥಿಗಳು ಎರಡೇ ರೀತಿಯಲ್ಲಿ ದೇವರನ್ನ ಪೂಜಿಸ್ತಾರೆ. ಒಂದು ಅವರ ಸ್ವಾರ್ಥಕ್ಕಾಗಿ, ಇನ್ನೊಂದು ಭಯಕ್ಕಾಗಿ. ಈ ದೇವರು ಇಂಥ ಜಾಗದಲ್ಲಿ ಅಮಾವಾಸ್ಯೆ ದಿವಸ ಹೀಗೆ ಮಾಡಿಕೊಂಡು ಕಣ್ಣು ಬಿಟ್ಕೊಂಡು ಹೆದರ್ಸ್ತದೆ ಅಂದರೆ ನೀವು ಮೊದಲು ಕೈ ಮುಗಿತಾನೆ, ದೇವರೇ ನೀ ಯಾರು ಸುದ್ದಿ ಬೇಕಾದ್ರೂ ಹೋಗು, ನನ್ನ ಸುದ್ದಿ ಬರಬೇಡ ಅಂತ ಭಯ. ಇನ್ನೊಂದು ಸ್ವಾರ್ಥ, ನನ್ನ ಮಗ ಪರೀಕ್ಷೆ ಕಟ್ಟಿದ್ದಾನೆ, ಅವನು ಫಸ್ಟ್ ಕ್ಲಾಸ್ ಬಂದರೆ ದೇವರೇ ನಿನ್ಗೆ ಎರಡು ಕಾಯಿ ಹೊಡಿಸ್ತೇನೆ, ಅವನಿಗೆ ರ್ಯಾಂಕ್ ಬಂದರೆ ನಿಂಗೆ ಹನ್ನೆರಡು ಕಾಯಿ ಹೊಡಿಸ್ತೇನೆ. ಆದ್ದರಿಂದ ಇದೆಲ್ಲ ಭಯ ಮತ್ತು ಸ್ವಾ. ಆದ್ದರಿಂದ ನಾನೇ ದೇವನಾಗಿರುವಾಗ ನಾವು ಇನ್ನೊಬ್ಬರ ಬಗ್ಗೆ ಕೆಡುಕನ್ನ, ಇದನ್ನು ಬಸವಣ್ಣ ಅವತ್ತೇ ಹೇಳ್ದ, ಎನ್ನ ದೇಹವೇ ದೇವಾಲಯವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ಶಿರವೇ ಹೊನ್ನ ಕಲಸವಯ್ಯ, ಕೂಡಲ ಸಂಗಮ ದೇವಯ್ಯ. ನನ್ನ ದೇಹ ದೇವಾಲಯ, ಈ ದೇವಾಲಯಕ್ಕೆ ನನ್ನ ಕಾಲುಗಳೇ ಕಂಬ, ನನ್ನ ಶಿರವೇ ದೇವಸ್ಥಾನದ ಹೊನ್ನಿನ ಕಲಶ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ ಬಸವಣ್ಣನ ವಚನದಲ್ಲಿ, ಆತ ಮುಂದೆ ಬಿಜ್ಜಣ್ಣ ಆಸ್ಥಾನದಲ್ಲಿ ಉಳಿತಾನೆ, ಅಲ್ಲಿ ಯಾರ್ಯಾರೋ ಚಾಡಿ ಹೇಳ್ತಾರೆ, ಇನ್ನೇನೇನೋ ಮಾಡ್ತಾರೆ, ಕೊನೆಗೆ ಬಿಜ್ಜಣ್ಣ ಆಸ್ಥಾನದಿಂದ ಬಿಟ್ಟು ಹೊರಡ್ತಾನೆ ಆತ. ಅಲ್ಲಿ ಅವನಲ್ಲಿ ಜಾತಿ ಭೇದ ಭಾವವನ್ನು ವಚನ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ತೆಗೆದು ಹಾಕಿದವನು ಬಸವಣ್ಣ. ಮನುಷ್ಯರೆಲ್ಲರೂ ಒಂದೇ. ಪಂಪ ಹೇಗೆ ಮಾನವ ಜಾತಿ ತಾನೊಂದೇ ವಲಂ ಅಂತ ಹೇಳಿದ್ರು, ಕುವೆಂಪು ಹೇಗೆ ಮನುಜ ಮತ ವಿಶ್ವ ಪಥ ಅಂತ ಹೇಳಿದ್ರು, ಅದೇ ರೀತಿ ಬಸವಣ್ಣ ಇವನಾರವ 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 ಎನ್ನದಿರಯ್ಯ, ಇವನಮ್ಮವ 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 ಎನಿಸಯ್ಯ, ಇವ ಕೂಡಲ ಸಂಗಮ ದೇವನ ಮನೆಯ ಮಗನೆಂದೆನಿಸಯ್ಯ. ಎಲ್ಲರೂ ನಮ್ಮವರು ಅಂತ ಹೇಳಿದಾಗ ಭೇದ ಭಾವ ಇರುವುದಿಲ್ಲ. ನಮ್ಮಲ್ಲಿ ಕೆಲವೊಮ್ಮೆ ನಾವು ಭೇದ ಭಾವವನ್ನೇ ಮಾಡ್ತೀವಿ. ಅದಕ್ಕೆ ತತ್ವಪಾದಕಾರರು ಹೇಳ್ತಾರೆ, ಭೇದವ ಭಾವವ ಮಾಡಬೇಡಿರಣ್ಣ, ಜಾತಿ ಭೇದವ ಬಿಟ್ಟು ಬಿಡಿರಣ್ಣ ಅಂತೇಳಿ. ಅದನ್ನು ನಾವು ಬಿಡುವುದಿಲ್ಲ. ಅದು ಎಲ್ಲೋ ಅಪಘಾತವಾಗಿ ಯಾರು ಸತ್ತೋದ್ರೂ ಮನುಷ್ಯರು ಸತ್ತಿರ್ತಾರೆ ಪಾಪ, ಮನುಕುಲ ನಮ್ಮ ಜಾತಿಯವರು ಸತ್ತೋದ್ರು ಅಂತ ಕೇಳುವಷ್ಟು ಸಣ್ಣ ಮನುಷ್ಯರಿದ್ದಾರೆ. ಎಲ್ಲರೂ ಮನುಷ್ಯರು. ನಾವು ಆಮೇಲೆ ಜಾತಿ ಮಾಡ್ಕೊಂತಿದ್ದೇವೆ. ಮನುಷ್ಯ ಹುಟ್ಟುವಾಗ ಕುವೆಂಪು ಹೇಳ್ತಾರೆ, ವಿಶ್ವಮಾನವನಾಗೆ ಹುಟ್ಟುತ್ತಾನೆ, ಆಮೇಲೆ ಹುಟ್ಟಿದ ಮೇಲೆ ಜಾತಿಯ ಆವರಣಕ್ಕೆ ಸಿಕ್ಕೊಂಡು ಆತ ಅತ್ಯಂತ ಕುಬ್ಜನಾಗ್ತಾ ಹೋಗ್ತಾನೆ. ಆ ಜಾತಿ ಈ ಜಾ ಯಾರಿಗಾದ್ರೂ ಅವರ ಜಾತಿ ಸುಖ ಕೊಟ್ಟಿದೆಯೇನ್ರಿ? ಅವರು ಎಂಥವ್ರೆ, ಅತ್ಯಂತ ಮೇಲ್ಜಾತಿಯಲ್ಲಿದ್ದವರು ಅಂದರೂ ಬಾಕಿಯವರು ನಂಬುದಿಲ್ಲ, ಅವ್ರು ಅಂಥವ್ರು ಇಂಥವ್ರು ಅಂತ ಬೈತಾರೆ. ಅಥವಾ ಅತ್ಯಂತ ಕೆಳಜಾತಿಯಲ್ಲಿದ್ದವ್ರು ಇವು ಹೀಗೆ ಅಂತ ಹೇಳ್ತಾರೆ. ಕೆಳಜಾತಿಯವರಿಗೆ ಅದು ಅಸ್ಪೃಶ್ಯರನ್ನ ನಾವು ನಾ ಭಾಳ ದೊಡ್ಡ ನಾವು ಮಾಡೋ ಮಹಾದೊಡ್ಡ ಪಾಪ ಅಸ್ಪೃಶ್ಯತೆ ಅನ್ನುವಂಥದ್ದು ಮನುಕುಲಕ್ಕೆ ಅಂಟಿರುವಂಥ ಭಾಳ ದೊಡ್ಡ ಪಾಪ. ಅದನ್ನು ಬಸವಣ್ಣ ಹೋಗ್ಲಾಡಿಸುವ ಭಾಳ ಪ್ರಯತ್ನ ಮಾಡ್ತಾನೆ.
ಅದಕ್ಕೆ ಸರ್ವಜ್ಞ ಮುಂದೆ ಬಂದು ಹೇಳ್ತಾನೆ, ನೆಲನೊಂದೇ ಹೊಲೆಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಆಚಮನಕ್ಕೆ, ಕುಲವೊಂದೇ ತನ್ನ ತಾನರಿದಂಗೆ. ಯಾರು ತನ್ನನ್ನು ತಾನು ಅರ್ಕೊಂಡಿರ್ತಾನೋ ಅವನಿಗೆ ಕುಲ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಅರಿವೇ ಗುರು ಅಂತ. ನಿನ್ನನ್ನು ನೀನು ಅರಿದುಕೋ, ನಿನ್ನನ್ನು ನೀನು ಅರಿದೆ ಹೋದರೆ ನಿನ್ನ ಗುರು ಎಲ್ಲಿ ಸಿಗ್ತಾನೆ? ಈಗ ಕರ್ನಾಟಕ ವಿಶ್ವವಿದ್ಯಾಲಯದ ಲಾಂಛನವೇ ಅರಿವೇ ಗುರು ಅಂತೇಳಿ. ಅರಿವು ನಿನ್ನ ಗುರುವಾಗಬೇಕು. ಒಂದು ಆಲದ ಮರವನ್ನಿಟ್ಟು ಕೆಳಗೆ ಅರಿವೇ ಗುರು. ಹಂಪಿ ವಿಶ್ವವಿದ್ಯಾಲಯದಲ್ಲಿ ಮಾತೆಂಬುದು ಜ್ಯೋತಿರ್ಲಿಂಗ ಕನ್ನಡ ವಿಶ್ವ. ಹಾಗೆ ಮೈಸೂರು ವಿಶ್ವವಿದ್ಯಾಲಯ ನಹಿ ಜ್ಞಾನೇನ ಸದೃಶಂ ಭಗವದ್ಗೀತೆ. ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನವೇ ಬೆಳಕು. ಈಗ ಬೇರೆ ಬೇರೆಯವರು ಬೇರೆ ಬೇರೆ ಲಾಂಛನವನ್ನು ಇಟ್ಕೊಂಡಿದ್ದಾರೆ. ಈಗ ಅರಿವೇ ಗುರು ಅನ್ನುವ ಪದವನ್ನು ದಿನಕ್ಕೆ ಯಾವ್ಯಾವ ಮನೆ ಅರಿವೆ ಹಾಕ್ಕೊಂಡು ಬರ್ತಾನೆ, ಕೋಟ್ ಹಾಕ್ತಾನೋ, ಜುಬ್ಬ ಹಾಕ್ತಾನೋ, ಅಥವಾ ಇನ್ನು ಹೆಂಗೆ ಯಾವ ಥರ ಡ್ರೆಸ್ ಮಾಡ್ತಾನೋ ಅಂತ. ಆದರೆ ಅರಿವು, ಅದಕ್ಕೆ ಬಸವಣ್ಣ ಅರಿವನ್. ಅದಕ್ಕೆ ಅವನು ತನ್ನೊಂದು ವಚನದಲ್ಲಿ ಹೇಳ್ತಾನೆ, ಚೆನ್ನಯ್ಯನ ಮನೆ, ಅವನು ಬ್ರಾಹ್ಮಣರ ಮನೆ ಹುಡುಗ, ಆದರೆ ಜಾತಿಯನ್ನು ಹೋಗಲಾಡಿಸ್ಲಿಕ್ಕೆ ಅವನು ಮಾತು ಹೇಳ್ತಾನೆ, ಚೆನ್ನಯ್ಯನ ಮನೆಯ ದಾಸಿಯ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು ಬೆರಣಿಯ ಹೆಕ್ಕಲು ಹೋಗಿ ಸಂಗವ ಮಾಡಿದರು, ಇವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವರ ಪಾದ ಸಾಕ್ಷಿಯಾಗಿ. ಮಾದಾರ ಚೆನ್ನಯ್ಯ, ಮಾದಾರ ಅಂದ್ರೆ ಮಾದಿಗರ ಜನಾಂಗದವನು, ಚರ್ಮವನ್ನು ಹದ ಮಾಡುವವನು. ಡೋಹ ಮಾದರ ಅಂದ್ರೆ ಚರ್ಮದ ಕೆಲಸ ಮಾಡುವನು, ಚರ್ಮವನ್ನು ತರುವವನು, ಇದು ಮಾಡುವನು. ಡೋಹರ ಅಂದ್ರೆ ಚರ್ಮವನ್ನು ಕುಟ್ಟಿ ಹದ ಮಾಡುವಂಥವನು. ಆ ಡೋಹರ ಕಕ್ಕಯ್ಯನ ಮನೆಯ ದಾಸಿ. ಮಾದರ ಚೆನ್ನಯ್ಯ ಅಂದ್ರೆ ಮಾದಿಗರವನು, ಅವ್ರ ಮಲ್ಲ ದಾಸರಾದವರು ಇನ್ನೂ ಕೆಳಗಿನ ಜಾತಿ ಇರ್ಬೇಕಲ್ಲ, ಆ ದಾಸಿಯ ಮಗ. ಆಮೇಲೆ ಡೋಹರ ಕಕ್ಕಯ್ಯನ ಮನೆಯಲ್ಲಿರುವಂಥ ದಾಸರು ಇನ್ನೂ ಕೆಳಗೆ. ಇವರಿಬ್ಬರು ಗುಡ್ಡದ ಮೇಲೆ ಬೆರಣಿ ಹೆಕ್ಕಳಿಗೆ ಹೋಗಿ ಸಂಘ ಮಾಡಿದ್ರು. ಅವರಿಗೆ ನಾನು ಹುಟ್ಟಿದೆ, ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವರ ಪಾದ ಸಾಕ್ಷಿ. ನಾ ಯಾರಿಗೆ ಹುಟ್ಟಿದ್ದೇನೆ? ಚೆನ್ನಯ್ಯನ ಮನೆಯ ದಾಸಿಯ ಮಗ ಮತ್ತು ದಾಸಿಯ ಮಗಳು ಇಬ್ಬರು ಹೋದಾಗ ಮದುವೆ ಆಗಲಿಲ್ಲ, ಭಟ್ರು ಬರಲ್ಲ, ಪುರೋಹಿತರು ಬರಲ್ಲ, ವಾದ್ಯ ಊದ್ಲಿಲ್ಲ, ಏನಿಲ್ಲ, ಅಲ್ಲೇ ಗುಡ್ಡದ ಮೇಲೆ ಕೂಡದ ಮೇಲೆ ನಾನು ಹುಟ್ಟಿದೆ. ಹೀಗೆ ಹುಟ್ಟಿದ ನಾನು ಇವರ ಮಗ ನಾನು, ಯಾ ಶಿವನ ಸಾಕ್ಷಿಯಾಗಿ, ಅಂದರೆ ಜಾತೀಯತೆಯ ಕುರಿತಾಗಿರುವಂಥ ಶ್ರೇಷ್ಠತೆಯನ್ನು, ಇಂಥವ್ರ ಮನೆಯಿಂದ ಹುಟ್ಟಿದವನು, ಹೀಗೆ ಹೀಗೆ ಬಹಳ ಶ್ರೇಷ್ಠರಾದವರು ಕನಿಷ್ಠರಾಗ್ತಾ ಇದ್ದಾರೆ. ಆದರೆ ಅತ್ಯಂತ ಶ್ರೇಷ್ಠನಾಗಿಂತ ಬಸವಣ್ಣ ತಾನು ಕನಿಷ್ಠರ ಮನೆಯಲ್ಲಿ ಹುಟ್ಟಿದೆ ಎಂದು ಹೇಳುವ ಮೂಲಕವಾಗಿ ತನ್ನ ಘನತೆಯನ್ನು ಎತ್ತಿ ಎತ್ತಿ ಹಿಡಿತಾ ಇದ್ದಾನೆ. ಅದಕ್ಕೇನೆ ಜೇಡರದಾಸಿಮಯ್ಯ ಹೇಳ್ತಾನೆ, ಹೊಲೆಯರ ಬಾವಿಯಲ್ಲೊಂದು ಹುಲು ವೆಲುವು ನೆಟ್ಟಿದ್ದರೆ ಹೊಲೆ ಹೊಲೆ ಎಂಬುದು ಈ ಲೋಕ, ಹಲವು ಎಲುವಿದ್ದ ಬಾಯಲ್ಲಿ ಒಲವರವ ನುಡಿದರೆ ಅದು ಹೊಲೆಯರ ಬಾವಿಯಿಂದ ಕರಕಷ್ಟ ಕಾಣ ರಾಮನಾಥ್. ಹೊಲೆಯರ ಬಾವಿಯಲ್ಲಿ ಒಂದು ಎಲುಬು ಬಿದ್ಕೊಂಡಿರುತ್ತೆ, ಅವು ಅದು ಯಾರೋ ಹೊತ್ತಾಕಿದ್ದು ಆಗಿರ್ಬೋದು. ಅದು ಅವರು ಮಾಂಸ ತಿಂತಾರೆ, ಅವರು ಕುರಿ ತಿಂತಾರೆ, ಕೋಳಿ ತಿಂತಾರೆ, ಆ ಕಾರಣಕ್ಕಾಗಿ ಅಲ್ಲಿ ಎಲುಬು ಬಿದ್ದಿದೆ, ಇದು ಹೊಲೆ ಹೊಲೆ ಅಂತೀರಿ. ಆದರೆ ಹಲವು ಎಲುವಿದ್ದ ಬಾಯಲ್ಲಿ ಎಷ್ಟು ಎಲುಬಿದೆ ಈ ಬಾಯಲ್ಲಿ? ಮೂವತ್ತೆರಡು ಎಲುಬುಗಳು ನಟ್ಟುಕೊಂಡಿವೆ. ಎಲ್ಲರಿಗೂ ಅಷ್ಟೇ ಇದೆಯೋ ಇಲ್ವೋ? ಹಲವು ಎಲುವಿದ್ದ ಬಾಯಲ್ಲಿ ಒಲವರವ ನುಡಿದರೆ, ಈ ಮೂವತ್ತೆರಡು ಎಲುಬುಗಳು, ಹಲ್ಲು ಎನ್ನುವ ಎಲುಬುಗಳು ನೆಟ್ಟುಕೊಂಡಿರುವಂಥ ಈ ಬಾಯಿಯಲ್ಲಿ ಒಲವರವನ್ನು, ಕೆಟ್ಟದ್ದನ್ನು ಹೇಳಿದರೆ ಅದು ಹೊಲೆಯರ ಬಾವಿಯಿಂದ ಕರಕಷ್ಟ ಕಾಣ ರಾಮನಾಥ ಜಡ್ರೆ. ಇದು ಹೊಲೆಯರ ಬಾವಿಗಿಂತ ಈ ಬಾಯಿ ಎನ್ನುವ ಬಾವಿ ಇನ್ನೂ ಹೊಲೆಯದು. ಅದಕ್ಕೆ ಅವನು ಹೇಳ್ತಾನೆ, ಡೋಹರ ಕಕ್ಕ ಮಾದರ ಚೆನ್ನಯ್ಯನು ಎನ್ನ ಅಯ್ಯ, ಡೋಹರ ಕಕ್ಕಯ್ಯನೆನ್ನ ಅಯ್ಯ ಅಂತ. ಅದಕ್ಕೆ ಬಸವಣ್ಣ ಕೊನೆಗೊಂದು ಮಾತು ಹೇಳ್ತಾನೆ, ನೆನ್ಸ್ಕೊಳ್ಬೇಕದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪ ನಿಮ್ಮ ಮನೇಲೆಲ್ಲ ಇದನ್ನು ಹಚ್ಚಿಟ್ಟುಕೊಂಡ್ರೆ ಕಳಬೇಡ. ಕಳುವುದು ಅಂದರೆ ವಸ್ತುವನ್ನೇ ಅಷ್ಟೇ ಅಲ್ಲ, ಏನನ್ನೇ ಆಗಲಿ ಕಳುವ ವಿಚಾರ ಕೊಲಬೇಡ. ಇನ್ನೊಬ್ಬರನ್ನ ಕತ್ತಿ ಅಥವಾ ಕೊಡ್ಲಿ ಬಂದೂಕ್ನಿಂದಲ್ಲ, ಮಾತಿನಲ್ಲೂ ಕೊಲ್ಲಬೇಡ. ಸುಳ್ಳೆ ಹುಸಿಯ ನುಡಿಯಲು ಬೇಡ. ಅನ್ಯರಿಗೆ ಅಸಹ್ಯ ಪಡ, ತಾನೇ ಶ್ರೇಷ್ಠ, ತಾನು ಒಳ್ಳೆಯ ಒಂದು ದುಡ್ಡು, ತನ್ನ ಬಣ್ಣಿಸಬೇಡ. ನಾನಂದ್ರೇನು, ಎದೆ ಮೇಲೆ ದಾರಿ ಕೊಡ್ತೇನೆ, ನಾ ಅಕ್ಕು ಅಂದ್ರಕ್ಕೂ ಆಗ ಅಂದ್ರೆ ಜೀವ ತೆಗಿತೆ. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಏ ಅವೇನು ಉಪಯೋಗ ಇಲ್ಲ, ಹಾಗೆ ಮಾಡಬೇಡ. ತನ್ನ ಇದಿರ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಘ. ಅದಕ್ಕೆ ಬಸವಣ್ಣ ಬಿಜ್ಜಳ್ನಲ್ಲಿ ಇದ್ದುಕೊಂಡು ಹೇಳ್ತಾನೆ, ಓ ಓ ರಾಜರನ್ನು ಯಾರು ಕೇಳ್ತೀರಿ, ಮನುಷ್ಯತ್ವಕ್ಕೆ ಬೆಲೆ. ವ್ಯಾಧನೊಂದು ಮೊಲನ ತಂದರೆ ಸಲಿವ ಹಾಗಕ್ಕೆ ಬೆಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದಡಿಕೆಗೆ ಕೊಂಬವರಿಲ್ಲ. ಒಂದ ಅಡಿಕೆ ಕರಕಷ್ಟ ರಾಜನ ಬಾಳುವೆ ಕಾಣ. ಅಂದರೆ ವ್ಯಾಧ ಒಬ್ಬ ಒಂದು ಮೊಲ ತಗೊಂಡು ಬಂದ್ರೆ ಎಷ್ಟು ದುಡ್ಡು ಕೊಡ್ಲಿ ಅಂತ ತಗೊಳ್ತೀವಿ. ಆದರೆ ಅರಸನ್ನೇ ಹೊಡ್ಕೊಂಡು ಬಂದಿದ್ದೀನಿ ಅಂತ ಯಾವನಾರು ತಂದ್ರೆ ಹೇಳೋರು ತಗೊಳ್ತ ಮಾರ್ಯ ಸುಮ್ಮನೆ ಹೋಗುವ ಬದಿಗೆ, ರಾಜರ ತಂದೆ ನಮಗೆ ಯಾರು ಕಂಡ್ರೆ ನಮಗೆ ಮಾಡೋಣ. ಅದು ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬವರಿಲ್ಲ, ಮೊಲಗಿಂತ ಕರಕಷ್ಟ ಕಾಣ ನರನ ಬಾಳುವೆ ಅರಸನ ಬಾಳುವೆ ಅಂತ ಹೇಳ್ತಾನೆ. ಹಾಗೆ ಒಂದು ಅರಸೊತ್ತಿಗಿಂತ ಮನುಷ್ಯನಾಗಿ ಬದುಕು ಅನ್ನೋದನ್ನು ಬಸವಣ್ಣ ಹೇಳ್ದ. ಅಂಥ ಒಬ್ಬ ಜಗಜ್ಯೋತಿಯಾಗಿರುವಂಥ ಬಸವಣ್ಣ ಬಗ್ಗೆ ಹೇಳಿದಷ್ಟು ಇನ್ನೂ ಇದೆ. ಆತ ಷಟ್ಸ್ಥಲವನ್ನು ಮಾಡ್ದ. ಡೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ, ಸೂಳೆ ಸಂಕವ್ವೆ, ಮುಕ್ತಾಯಕ್ಕ, ಆಯ್ದಕ್ಕಿ ಲಕ್ಕಮ್ಮ, ಎಲ್ಲ ಜಾತಿಯ, ಎಲ್ಲ ರೀತಿಯ, ಎಲ್ಲ ವೃತ್ತಿಯ ಜನರನ್ನ ಒಟ್ಟಾಗಿಸಿಕೊಂಡು ಒಂದು ಶರಣರ ಆಂದೋಲನವನ್ನು ಸೃಷ್ಟಿ ಮಾಡಿದ. ಶರಣ ಸತಿ ಲಿಂಗಪತಿ ಎಂದ, ಎಲ್ಲರೂ ಒಂದು ಅಂತ ಹೇಳ್ದ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ತತ್ವವನ್ನು ಹೇಳಿದಂಥ ಆ ಬಸವಣ್ಣನಿಗೆ, ಆ ಜಗಜ್ಯೋತಿಗೆ, ಆ ಮಹಾಮಾನವತಾವಾದಿಗೆ ವಂದಿಸಿ ಇವತ್ತಿನ ಮುಂಜಾನೆಯ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೇನೆ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.